ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆ ಈ ಒಂದು ಸಂವತ್ಸರದ ಮೊದಲ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಮಖ ನಕ್ಷತ್ರದಲ್ಲಿ ಈ ಬಾರಿ ಏಕಾದಶಿ ನಮಗೆ ಪ್ರಾಪ್ತವಾಗಿರುವಂಥದ್ದು. ವಿಶೇಷವಾಗಿ ಈ ಬಾರಿಯ ಏಕಾದಶಿಗೆ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ನಮ್ಮ ಈ ಒಂದು ಕ್ರೋಧೀನಾಮ ಸಂವತ್ಸರ ಪ್ರಾರಂಭವಾದಂಥ ಈ ಒಂದು ನೂತನ ಸಂವತ್ಸರದಲ್ಲಿ ಮೊದಲನೆಯ ಏಕಾದಶಿ ನಾವು ಈ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ಕಾಮದ ಏಕಾದಶಿ ಅಂತ ಹೇಳಿ ಕರಿತೀವಿ. ಕ್ರೋಧಿನಾಮ ಸಂವತ್ಸರ, ಚೈತ್ರ ಮಾಸ, ವಸಂತ ಋತು, ಉತ್ತರಾಯಣ ಶುಕ್ಲ ಪಕ್ಷದ ಏಕಾದಶಿ ಈ ಒಂದು ಕಾಮದ ಏಕಾದಶಿ. ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಮನುಷ್ಯ ಸುಲಭವಾಗಿ ತನ್ನ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಬಹುದು ಅಂತ ಹೇಳಿ ನಾನು ನಿಮಗೆ ಯಾವಾಗಲೂ ಕೂಡ ತಿಳಿಸ್ತಾ ಇರ್ತೀನಿ. ಈ ಒಂದು ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ವ್ರತವನ್ನು ನಾವು ಕಾಮದ ಏಕಾದಶಿ ಅಂತ ಹೇಳಿ ಕರಿತೀವಿ. ಕಾರಣ, ಈ ಒಂದು ಶುಭ ದಿನ ನಾವು ಉಪವಾಸವನ್ನು ಮಾಡಿ ಭಗವಂತನನ್ನು ಅಂದರೆ ಶ್ರೀಮನ್ನಾರಾಯಣನನ್ನು ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಜೊತೆಗೆ ಮರಣಾನಂತರ ಪ್ರೇತವಾಗಿ ಅಲಿಯೋದ್ರಿಂದ ನಮಗೆ ಮುಕ್ತಿ ದೊರೆಯುತ್ತೆ ಅಂತ ಕೂಡ ಹೇಳಲಾಗತ್ತೆ. ಜೊತೆಗೆ ಕನ್ಯಾದಾನ, ಸ್ವರ್ಣದಾನ, ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿದಂಥ ಪುಣ್ಯ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮಗೆ ಪ್ರಾಪ್ತವಾಗತ್ತೆ ಅನ್ನುವಂಥದ್ದು ವೈಶಿಷ್ಟ್ಯ. ಸ್ನೇಹಿತರೆ, ವಿಶೇಷವಾಗಿ ಏಕಾದಶಿಯ ಆಚರಣೆ ಬಗ್ಗೆ ನಾನು ನಿಮಗೆ ಸುಮಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನೀವು ಕೂಡ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ. ಇನ್ನು ಈ ಏಕಾದಶಿಗೆ ಒಂದು ಕತೆ ಅಂತ ನೋಡೋದಾದರೆ, ಪ್ರಾಚೀನ ಕಾಲದಲ್ಲಿ ದಿಲೀಪ ಎನ್ನುವಂಥ ರಾಜ ಇರ್ತಾನೆ. ತನ್ನ ಗುರು ವಸಿಷ್ಠರಿಂದ ಈ ಒಂದು ಏಕಾದಶಿಯೆಂದು ಉಪವಾಸದ ಮಹತ್ವವನ್ನು ಕೇಳ್ತಾನೆ. ಒಮ್ಮೆ ಪುಂಡರೀಕ ರಾಜನು ಭೋಗಿಪುರ ಎಂಬಂಥ ನಗರದಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದ ಅಂಥೇಳಿ, ಮತ್ತೆ ಆ ರಾಜ್ಯದಲ್ಲಿ ಅನೇಕ ಅಪ್ಸರೆಯರು, ಕಿನ್ನರರು, ಗಂಧರ್ವರು ವಾಸವನ್ನು ಮಾಡ್ತಾ ಇರ್ತಾರೆ ಅಂಥೇಳಿ ಗುರುಗಳು ಹೇಳ್ತಾರೆ. ಲಲಿತಾ ಮತ್ತು ಲಲಿತ್ ಎಂಬ ಪತಿ ಮತ್ತು ಪತ್ನಿ ಕೂಡ ಅದೇ ರಾಜ್ಯದಲ್ಲಿ ವಾಸವನ್ನು ಮಾಡ್ತಾ ಇರ್ತಾರೆ. ಇವರ ಇಬ್ಬರ ನಡುವೆ ಬಹಳ ಆಳವಾದ ಪ್ರೀತಿ ಇರುತ್ತೆ. ಒಂದು ದಿನ ಲಲಿತನು ರಾಜನ ಆಸ್ಥಾನದಲ್ಲಿ ಹಾಡನ್ನು ಹಾಡ್ತಾ ಇರುವಾಗ ಅವನ ಹೆಂಡತಿ ಲಲಿತಾಳ ನೆನಪಾಗತ್ತೆ. ಅದರಿಂದಾಗಿ ಸ್ವರ, ಲಯ ಮತ್ತು ತಾಳ ಹದಗೆಡೋದಕ್ಕೆ ಪ್ರಾರಂಭವಾಗತ್ತೆ. ರಾಜನಿಗೆ ಆತನು ಹಾಡಿನಲ್ಲಿ ಮಾಡಿದಂತಹ ತಪ್ಪು ಗೋಚರಕ್ಕೆ ಬರುತ್ತೆ. ಆಗ ಲಲಿತನು ರಾಜನಿಗೆ ಸಂಪೂರ್ಣ ವಿಷಯವನ್ನ ಹೇಳ್ತಾನೆ. ಇದರಿಂದ ರಾಜ ಕೋಪಗೊಳ್ತಾನೆ. ಲಲಿತನಿಗೆ ರಾಕ್ಷಸನಾಗುವಂತೆ ಶಾಪವನ್ನ ಕೊಟ್ಬಿಡ್ತಾನೆ. ಶಾಪದಿಂದಾಗಿ ಅವನು ಮಾನವನಿಂದ ರಾಕ್ಷಸನಾಗಿ ಬದಲಾಗ್ತಾನೆ. ಇದು ಲಲಿತಾಗೆ ತುಂಬ ನೋವನ್ನು ಉಂಟು ಮಾಡುತ್ತೆ. ಇದರಿಂದ ಪರಿಹಾರವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಆಕೆ ಶೃಂಗಿ ಋಷಿಯನ್ನ ಕಾಣ್ತಾಳೆ, ಅಂದರೆ ಭೇಟಿ ಆಗ್ತಾಳೆ. ಆಗ ಋಷಿಗಳು ಕಾಮದ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡು ಅಂತ ಹೇಳಿ ಲಲಿತಾಳಿಗೆ ತಿಳಿಸ್ತಾರೆ. ತನ್ನ ಪತಿಗೆ ಈ ವ್ರತದ ಫಲ ಸಿಗಲಿ ಅಂತ ಹೇಳಿ ಚೈತ್ರ ಮಾಸದ ಏಕಾದಶಿಯ ವ್ರತವನ್ನು ಇಟ್ಕೊಂಡು ಲಲಿತಾ ನಾರಾಯಣ ದೇವರನ್ನ ಪ್ರಾರ್ಥನೆಯನ್ನ ಮಾಡ್ತಾಳೆ. ಆಕೆಯ ವ್ರತಕ್ಕೆ ಒಲಿದಂತಹ ನಾರಾಯಣರು ಲಲಿತನನ್ನ ಶಾಪದಿಂದ ವಿಮುಕ್ತಗೊಳಿಸ್ತಾರೆ. ಯಾವೊಬ್ಬ ಮನುಷ್ಯ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ತಾನೆ ಅವನು ಬ್ರಹ್ಮ ಹತ್ಯೆಯಂಥ ಮಹಾದೋಷಗಳಿಂದ ಕೂಡ ವಿಮುಕ್ತನಾಗ್ತಾನೆ ಅಂತ ಹೇಳಲಾಗತ್ತೆ. ಇನ್ನು ಏಕಾದಶಿಯನ್ನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದಶಮಿಯಿಂದಾನೇ ನಾವು ಆಚರಣೆಯನ್ನು ಮಾಡ್ತೀವಿ. ಏಕಾದಶಿಯಲ್ಲಿ ಪೂರ್ಣವಾಗಿ ಉಪವಾಸವನ್ನು ಮಾಡಬೇಕು. ಇನ್ನು ಏಕಾದಶಿಯಲ್ಲಿ ನೀವೇನಾದರೂ ಹಾಲು ಹಣ್ಣು ತಗೊಳ್ತೀರಾ ಅಂತ ಹೇಳೋದಾದರೆ ಭಗವಂತನಿಗೆ ಹಾಲನ್ನು ನೈವೇದ್ಯವಾಗಿ ಕೊಡಬಹುದು. ಇಲ್ಲ ಅಂದರೆ ನಾಳೆ ನೈವೇದ್ಯ ಇರೋದಿಲ್ಲ. ಮತ್ತು ತುಳಸಿಯನ್ನು ಸಮರ್ಪಣೆ ಮಾಡಬೇಕು. ಯಾವುದೇ ರೀತಿ ಹೂವನ್ನು ನಾಳೆ ಏನು ಸಮರ್ಪಣೆ ಮಾಡೋ ಹಾಗೆ ಇರೋದಿಲ್ಲ, ವಿಷ್ಣು ದೇವರಿಗೆ ಆಗಲಿ ರಾಯರಿಗೆ ಆಗಲಿ, ಸರಿನಾ? ಇನ್ನು ನಾಳೆ ಪೂರ್ಣವಾಗಿ ಉಪವಾಸ. ನಾಡಿದ್ದು ಸೂರ್ಯೋದಯ ಆದ ಮೇಲೆ ಪಾರಣೆ, ಅಡಿಗೆ ನೈವೇದ್ಯ ಮಾಡಿ ಭಗವಂತನಿಗೆ ನಿವೇದನೆಯನ್ನು ಮಾಡಿ ತಾವು ತೀರ್ಥವನ್ನು ತೆಗೆದುಕೊಂಡು ತದನಂತರ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸ್ವೀಕಾರವನ್ನು ಮಾಡಬಹುದು ಭೋಜನವನ್ನು. ಈ ರೀತಿಯಾಗಿ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತೀವಿ. ಬನ್ನಿ ಏಕಾದಶಿಗೆ ಸಂಕಲ್ಪವನ್ನು ನೋಡೋಣ. ಸಂಕಲ್ಪವನ್ನು ಕೇಳಿ ಏಕಾದಶಿಯ ಆಚರಣೆಯನ್ನು ಮಾಡಿ. ಏಕಾದಶಿಗೆ ಕೈಯಲ್ಲಿ ಒಂದು ತುಳಸಿ, ಒಂದು ಅಕ್ಷತೆಯನ್ನು ಇಟ್ಕೊಳ್ಳಿ. ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ಆ ಒಂದು ಹೂವು ಮತ್ತು ತುಳಸಿನ ಒಂದು ತಟ್ಟೆಯಲ್ಲಿ ಬಿಟ್ಬಿಡಿ. ಮಮ ಉಪಾತ್ತ ಸಮಸ್ತ ದುರಿತಕ್ಷಯ ದ್ವಾರಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪ ಮೃತ್ಯು ಪೀಡಾ ಪರಿಹಾರ ದ್ವಾರಾ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜನಂಚ ಕರಿಷ್ಯೆ. ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಾಳೆ ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣವನ್ನು ಮಾಡಬಹುದು. ವಿಷ್ಣು ಶತನಾಮ ಸ್ತೋತ್ರವನ್ನು ಪಾರಾಯಣ ಮಾಡುವಂಥದ್ದು ಬಹಳ ಶ್ರೇಷ್ಠತೆ. ನಾಳೆ ವಿಷ್ಣು ಶತನಾಮ ಸ್ತೋತ್ರ ಕೂಡ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನಾನು ಪ್ರೊವೈಡ್ ಮಾಡಿರ್ತೀನಿ, ತಾವು ಒಮ್ಮೆ ಚೆಕ್ ಮಾಡಿ. ಮತ್ತು ಏಕಾದಶಿಯ ದಿನ ಯಾವೆಲ್ಲ ಊಟಗಳನ್ನು ಮಾಡಬಾರ್ದು, ಏನೆಲ್ಲ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಅನ್ನುವಂಥ ವಿಡಿಯೋ ಆಲ್ರೆಡಿ ನಾನು ಹಾಕಿದ್ದೀನಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಒಮ್ಮೆ ಚೆಕ್ ಮಾಡಿ, ಸರಿನಾ? ಏನೇನೆಲ್ಲ ಊಟ ಮಾಡಬೇಕು ಮಾಡಬಾರ್ದು ಅದೆಲ್ಲವೂ ಕೂಡ ನಿಮಗೆ ತಿಳಿಯುತ್ತೆ. ವಿಶೇಷವಾಗಿ ನಾಳೆ ಆಚರಣೆ ಮಾಡುವಂಥ ಈ ಒಂದು ಕಾಮದ ಏಕಾದಶಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ನಿಮಗೆ ನಿಮ್ಮ ಅಭೀಷ್ಟಗಳನ್ನು, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡುತ್ತೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ.
ತಪ್ಪದೆ ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿ. ಯಾಕಂದರೆ ನಮ್ಮ ಕಷ್ಟ ಕರ್ಮಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಭಗವಂತ ಕೊಟ್ಟಿರುವಂಥ ಒಂದು ಸುಲಭ ಮಾರ್ಗ ಈ ಒಂದು ಏಕಾದಶಿ. ತಿಂಗಳಲ್ಲಿ 2 ಏಕಾದಶಿ, ವರ್ಷದಲ್ಲಿ 24 ಏಕಾದಶಿಗಳನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಶುಕ್ಲ ಪಕ್ಷ, ಕೃಷ್ಣ ಪಕ್ಷದ ಏಕಾದಶಿಗಳು ವಿಶೇಷವಾಗಿ ನಮಗೆ ಭಗವಂತ ಕೊಟ್ಟಿರುವಂಥ ಒಂದು ದಾರಿ ನಮ್ಮ ಕರ್ಮವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ. ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿ ಭಗವಂತನ ಸಾನ್ನಿಧ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.